D M S ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ನೋವು ಐತೆ ಅವ್ರಿಗೆ. ಅದಕ್ಕೆ ಇವತ್ತು ನಾಡಗೌಡರು ಕೂಡ ಇವತ್ತು ಓಪನ್ ಆಗಿ ಕಾಂಗ್ರೆಸ್ ಸರ್ಕಾರಕ್ಕೆ ಬೈಯಾಕೈತಾರೆ. ಆ ಕಾಂಗ್ರೆಸ್ ಸರ್ಕಾರ ಸಹಾಯ ತಗೊಂಡ ನಮ್ಮಲ್ಲಿ ಕೆಲವು ಬಿಜೆಪಿಯ ವ್ಯಕ್ತಿಗಳು ಅದನ್ನ ದುರುಪಯೋಗ ಕೊಡುವಂತಕ್ಕಂಥ ಕೆಲಸ ಆಗ್ಬಾರ್ದು ಅಂತಕ್ಕಂಥ ಎಚ್ಚರಿಕೆ ಕೊಟ್ಟು ನಾನು ಎರಡು ಮಾತು ಮುಗಿಸ್ತೀನಿ. ಎ ಎಸ್ ಪಾಟೀಲ್ ಬಗ್ಗೆ ಅಪಾರವಾದ ಗೌರವ ಅದ. ಅವ್ರ ಅವ್ರ ಮಾತು ಕೆಲಸ ಅದ, ಅವ್ರು ಮಾಡ್ತಕ್ಕಂಥ ವಿಚಾರಗಳದಾವ. ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ ಶಾಸಕರು ಒಂದು ಮಾತನಾಡಿದ್ರು, ಏನೋ ಕೆಲಸ ಇಲ್ಲ ಅಂತ. ಅವ್ರ ಬಾಯಲ್ಲಿ ಯಾಕೆ?
ಎ ಎಸ್ ಪಾಟೀಲ್ ನಡಹಳ್ಳಿಯವರ ಬಗ್ಗೆ ನೀವು ಇಷ್ಟು ಕೀಳಾದ ವರ್ತನೆಯನ್ನು ಮಾಡ್ತಿರಲ್ಲ, ಬರುವ ದಿನಮಾನಗಳಲ್ಲಿ ಅದೇ ಎಸ್ ಪಾಟೀಲ್ ಮನೆಯ ಬಾಗಿಲಿಗೆ ಹೋಗಿ ನೀವು ನಿಲ್ಲುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇದು ನಾವು ನಾ ಯಾಕೆ ಹೇಳ್ತೀನಪ್ಪ ಅಂತಂದ್ರೆ, ಇಡೀ ನೀವು ರಾಜ್ಯ ತುಂಬ ಹೋರಾಟ ಮಾಡ್ರಿ, ಒಬ್ಬ ವ್ಯಕ್ತಿಗೆ ಅವಮಾನ ಮಾಡುವಂತ ಕೆಲಸವನ್ನ ಯಾವತ್ತೂ ಮಾಡಬಾರದು. ಅದಕ್ಕಾಗಿ ನಾನು ಬಿಸಿಲಿನ ಸಮಯದಲ್ಲಿ ಹೆಚ್ಚಿಗೆ ಮಾತನಾಡೋದು ನಮ್ಮ ಜಿಲ್ಲಾಧ್ಯಕ್ಷರನ್ನ ಮಾತಾಡ್ತಾರೆ, ಅದಕ್ಕೆ ಅವರಿಗೆ ನಾನು ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮುದ್ದೇಬಿಹಾಳ ತಾಲೂಕಿನ ಸಮಸ್ತ ಭಾರತೀಯ ಜನತಾ ಪಕ್ಷದ ಪುರಸಭಾ ಸದಸ್ಯರೇ ಹಾಗೂ ಎಲ್ಲ ಹಿರಿಯ ನಾಯಕರಿಗೆ ಹಾಗೂ ಈ ಸಂದರ್ಭದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಸಮಸ್ತ ಹಳ್ಳಿಯಿಂದ ಬಂದಿರುವಂತಹ ಎಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹಳಷ್ಟು ಬಿಸಿಲಾಗಿರೋದ್ರಿಂದ ಒಂದೇ ಒಂದು ಮಾತು ಹೇಳ್ತೇನೆ. ಅವರು ಅವ್ರ ಸಮಾಜದ ಕುರಿತು, ಅವ್ರ ಸಮಾಜದ ಚಿಂತನೆ ಕುರಿತು ನಮ್ಮ ಅಣ್ಣನವರು ಹೇಳಿದ್ರು. ಆದ್ರೆ ನಾವು ಯಾವ ಸಮಾಜದ ಬಗ್ಗೆನೂ ಹೇಳಲ್ಲ ಅಥವಾ ಯಾವ ಸಮಾಜವನ್ನು ಕೂಡ ಟೀಕೆ ಮಾಡಲ್ಲ. ಆದ್ರೆ ಒಂದು ಅನಿವಾರ್ಯ ಪರಿಸ್ಥಿತಿ ನಾ ಹೇಳಲೇಬೇಕಾಗ್ತದ. ಮೊನ್ನೆ ಏನ್ ತಾಳಿಕೋಟೆಯಲ್ಲಿ ಇವತ್ತು ಈ ಯಾತ್ರೆಯನ್ನ ಈ ಜನರನ್ನ ಸರಿಸಿ ನಾವು ಯಾಕೆ ಇವತ್ತ ಯಡಿಯೂರಪ್ಪನ ಮೂರ್ತಿಯವರಿಗೆ, ಇವತ್ತ ವಿಜೇಂದ್ರ ಅವರ ಒಂದು ಭಾವಚಿತ್ರಕ್ಕೆ, ನಡಹಳ್ಳಿ ಅವರ ಭಾವಚಿತ್ರಕ್ಕೆ ಹಾಲಿನ ಅಭಿಷೇಕ ಯಾಕೆ ಮಾಡಿದೀವಪ್ಪ ಅಂದ್ರ, ನೀವೇನ್ ಮನ್ ತಾಳಿಕೋಟಿ ಪಟ್ಟಣದಲ್ಲಿ ಏನು ಅನಾಗರಿಕವಾಗಿ ನೀವೇನು ವರ್ತನೆ ಮಾಡಿದಿರಲ್ಲ, ನಾವು.
ಶಿವಾಜಿ ಮೂರ್ತಿ, ಶಿವಾಜಿ ಛತ್ರಪತಿ ಶಿವಾಜಿ ಮಹಾರಾಜರ ಮೂರ್ತಿ ಪ್ರತಿಷ್ಠಾಪನೆ ಮಾಡ್ಲಿಕ್ಕೆ ಯಾರಾದ್ರೂ ಕಾರಣ ಅದು ಎಸ್ ಪಾಟೀಲ್ ನಡಹಳ್ಳಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಇಲ್ಲಿ ಏನ್ರ ತಾಳಿಕೋಟೆಗೆ ಅಭಿವೃದ್ಧಿ ಆಗ್ಬೇಕಾಗಿದ್ರೆ ಮತ್ತೊಮ್ಮೆ.
ಬಿಜೆಪಿ ಸಂಚಲನ ಬಂದದಂತೇಳಿ ಅವ್ರ ಬೆಂಬಲಕ್ಕೆ ನಿಂತಾರೆ. ನಾವೆಲ್ಲರೂ ಕೂಡಿ ಬರುವಂತ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಒಳಗ ಬಿಜೆಪಿ ಅಭ್ಯರ್ಥಿಗಳನ್ನ ಗೆಲ್ಸ್ಲಿಕ್ಕೆ ತಾವೆಲ್ಲ ಪಣ ತೊಟ್ಟು ಅಂಗಡಿಯವ್ರನ್ನ, ಬಸನಗೌಡರನ್ನ, ಎಫ್ ಸಿ ಸೌಕರ್ನ, ಇಲ್ಲೇ ನಮ್ಮ ವಕೀಲರನ್ನ, ನೀವೆಲ್ಲರೂ ನಡಹಳ್ಳಿ ಸರ್ನ ಬೆಂಬಲಿಸ್ಬೇಕು. ಮುಂದಿನ ಎಂ ಎಲ್ ಎ ಚುನಾವಣೆಯಲ್ಲಿ ಎಂಟಕ್ಕೆ ಎಂಟು ಮತಕ್ಷೇತ್ರ ನಮ್ಮ ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ನಾನು ಇರ್ತೀನಿ. ಪ್ರವಾಸ ಮಾಡಿ ಗೆಲ್ಲೇ ಗೆಲ್ಲಿಸ್ತೀವಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಬಲ್ಲೋ ಭಾರತ್ ಮಾತಾ ಕಿ, ಮಾತಾ ಕಿ, ಮಾತಾ ಕಿ.